ಸರ್, ಈ ಸಮಾರಂಭ ಪ್ರಯುಕ್ತ ಅವರೆಕಾಳು ಮುದ್ದೆ ನೋಡಿ, ಅವರೆಕಾಳು ಏನ್ ಚೆನ್ನಾಗಿ ಬೆಂದಿದೆ ನೋಡಿ, ನೋಡಿ ಫಸ್ಟ್ ಕ್ಲಾಸ್ ಬೆಂದಿದೆ. ಹನ್ನೆರಡು ಕ್ವಿಂಟಲ್ ಅವರೆಕಾಳು ಹಾಕಿದೀವಿ. ಅದು ಪಟ್ಟಣದಲ್ಲಿ ಎಣ್ಣೆ ಪದಾರ್ಥ ತಿಂದು ಬಿ ಪಿ ಶುಗರ್ ಬರ್ತದೆ. ಇದು ಇದು ಊಟ ಮಾಡ್ಲಿ ನಮ್ ಜನ, ಯಾ ಬಿ ಪಿ ಇಲ್ಲ ಶುಗರ್ ಇಲ್ಲ, ಎಲ್ಲ ಮಾಯ, ಎಲ್ಲಾ ಮಾಯವೋ ಮಾಯ.
ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದು ಸರ್.
ಹಾ
ಹನ್ನೆರಡು ಕ್ವಿಂಟಲ್ ಅವರೆಕಾಳು ಹತ್ತು ಬೇಸನಲ್ಲಿ ಯಾವ ತರ ಬೇಯಿಸ್ತಾ ಇದ್ದಾರೆ ನೋಡಿ. ಇದು ಬಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ಮಾಡ್ತಾ ಇರೋದು. ಅವರೆಕಾಳು ಕೂಟ್ ಜೊತೆಗೆ ಕೊಬ್ಬರಿಕೆ ಗಟ್ಟಲೆ ಅನ್ನ, ಮುದ್ದೆ, ಸಾಂಬಾರು, ಪಾಯಸ ಮಾಡಿರೋದು. ಇದು ಮಾಡಿರೋದು ಇವು ಇಡೀ ಊರ್ಗೂರೇ ಸೇರ್ ಮಾಡಿರೋದು. ಇದು ನಡೆದಿದ್ದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ನಗರಕೆರೆ ಪಟ್ಟಲದಮ್ಮ ದೇವಿ ಪರ್ಸೆಯಲ್ಲಿ. ನೋಡಿದ್ರೆ ಎಲ್ರಿಗೂ ಕೂಡ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ.
ಎಲ್ಲ ಫೈನಲ್ ಆಗಿದೆ. ಈಗ ಏನಿದ್ರು ಈಗ ಭಕ್ತಾದಿ ಹಾ ನಾಟಿ ಬೆಣ್ಣೆ ಎರಡೆರಡು ಸೌಟ್ ಹಾಕ್ತಾ ಇರೋದು ಇದು. ಹಾ.
ಸರ್, ರಾತ್ರಿ ಹನ್ನೊಂದು ಗಂಟೆ ಒಲೆ ಹಚ್ಚಿ ನೀರ್ ಮಲದ ಮೇಲೆ ಅವರೆಕಾಳು ಹಾಕಿದೀವಿ. ಹನ್ನೆರಡು ಕ್ವಿಂಟಲ್ ಅವರೆಕಾಳು ಹಾಕಿದೀವಿ. ಅದಕ್ಕೆ ಈಗ ಈರುಳ್ಳಿ, ಮೆಂತ್ಯ ಸೊ ಕೀರೆ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ, ಆ, ನಾಟಿ ಈರುಳ್ಳಿ, ಬದನೆಕಾಯಿ, ಆಲೂಗೆಡ್ಡೆ, ಎಲ್ ಹುಚ್ಚೆಳ್ಳು, ಬಿಳಿ ಎಳ್ಳು ಎಲ್ಲ ಹಾಕಿ, ಗಸಗಸೆ, ಮಸಾಲೆ ಪದಾರ್ಥ ಎಲ್ಲ ಹಾಕಿ ರೆಡಿ ಆಗಿದೆ. ಈಗ ಈಗ ಒಳ್ಳೆ ಹದವಾಗಿ ಬೆಂದಿದೆ ಬೆಂದಿದೆ. ಈಗ ಏನಪ್ಪಾ ಅಂದ್ರೆ ಈ ಸುತ್ತಳ್ಳಿಯವರೆಲ್ಲ ಬಂದಿದ್ರು ಊಟ ಸವಿದ್ರೆ ಭಾರಿ ಚೆನ್ನಾಗಿರ್ತದೆ. ಇದಕ್ಕೆ ಜನ ಮುಗಿಲ್ ಬೀಳ್ತಾರೆ. ಅವರೆಕಾಳು ಮುದ್ದೆಗೆ ತುಂಬಾ ಜನ ಬೇಡಿಕೆ ಇದೆ. ಎಲ್ಲ ನಮ್ಗೆ ನಮಗ್ ಕೊಡಿ ನಮಗ್ ಕೊಡಿ ನಮಗ್ ಕೊಡಿ ಅಂತ ಟಿಫನ್ ಕ್ಯಾರಿಯರು, ಬಕೆಟ್ಗಳು, ಪ್ಲಾಸ್ಟಿಕ್ ಕವರ್ಗಳು ತಗೊಬರ್ತಾರೆ. ನಾವು ಐ ಆರು ಗಂಟೆ ಮೇಲೆ ಎಷ್ಟು ಬಿಕ್ಕುತ್ತೆ ಅಷ್ಟು ಕೊಡ್ತೀವಿ. ಇಲ್ಲ ಅಂದ್ರೆ ಬಂದ ಭಕ್ತಾದಿಗಳಿಗೆ ಊಟಕ್ಕೆ ಹಾಕ್ತಿವಿ. ಇದು ಪ್ರತಿ ವರ್ಷನೂ ನಾಲ್ಕನೇ ಆಷಾಢ ಮಾ ಆಷಾಢ ಮಾಸದ ಶುಕ್ರವಾರ ಪ್ರತಿ ವರ್ಷನೂ ಶ್ರೀ ಪಡ ತಾಯಿ ಪಟ್ಟದಮ್ಮನ ಸೇವೆ ಮಾಡ್ಕೊಂಡ್ ಬಂದಿದ್ದೀವಿ. ಪ್ರತಿ ವರ್ಷನೂ ಅವರೆಕಾಳು ತುಂಬಾ ಚೆನ್ನಾಗಿ ಬೆಂದಿದೆ. ಊಟ ಮಾಡ್ಲಿ ಬಂದು ಸುತ್ತಳ್ಳಿ ಭಕ್ತಾದಿಗಳ ಬಂದು ಊಟ ಮಾಡ್ಲಿ ಸರ್. ಸುಮಾರು ಒಂದ್ ಇಪ್ಪ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಊಟ ಮಾಡ್ತಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆ ಸ್ಟಾರ್ಟ್ ಆದ್ರೆ ಪೂಜೆ ಮುಗಿ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಹನ್ನೊಂದು ಗಂಟೆಗೆ ಊಟ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಆರೂವರೆ ಏಳು ಏಳು ಗಂಟೆ ತನಕ ಊಟಕ್ಕೆ ಹಾಕ್ತೀವಿ. ಏಳು ಗಂಟೆ ತನಕ ಊಟ ಇರುತ್ತೆ. ಸುಮಾರು ಎಲ್ಲಾ ಸುತ್ತಳ್ಳಿಯವರೆಲ್ಲ ಬರ್ತಾರೆ ಇಲ್ಲಿ. ಇದು ಒಂದು ಇತಿಹಾಸ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಿ ಯಾರೂ ಈ ತರ ಮಾಡಲ್ಲ. ಇದು ಒಂದು ದೊಡ್ಡ ಇತಿಹಾಸ ಆಗಿದೆ. ನಮ್ಮ ನಗರಕೆರೆ ಗ್ರಾಮಸ್ಥರು ಮಾಡ್ತಾ ಲಾಸ್ಟ್ ನಾಲ್ಕನೇ ವಾರ ಆಷಾಢ ಮಾಸದ ಪ್ರಯುಕ್ತ ಅವರೆಕಾಳು ಮುದ್ದೆ ಊಟವನ್ನು ಮಾಡ್ತಾರೆ.
ಅನ್ನ, ಸಾರು, ಪಾಯಸ, Majjige ಎಲ್ಲ ಇದೆ.
ಹಾಗೇನೆ ಈ ಪಟ್ಲದಮ್ಮ ದೇವಸ್ಥಾನದ ಆಷಾಢ ಶುಕ್ರವಾರದ ಈ ಕಾರ್ಯಕ್ರಮಕ್ಕೆ ಆ ನಗರಕೆರೆ ಹಾಗೂ ಚನ್ನಸಂದ್ರ, ಉಪ್ಪಿನಕೆರೆ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಬಂದು ಅವರೇ ಸಹಾಯ ಮಾಡ್ತಾ ಇರೋದು. ಈ ಅಡಿಗೆ ಮಾಡೋಕೆ ಆ, ಪ್ರತಿಯೊಬ್ಬರು ಯಾರನ್ನೂ ಕರೆದಿಲ್ಲ, ಅವರಾಗ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಮಾಡ್ತಾ ಇರೋದು. ಇದ ಅಡಿಗೆ ನೇತೃತ್ವವನ್ನ ಮಹೇಶ್, ಪ್ರಜ್ವಲ್ ಹಾಗೂ ಚೆನ್ನಪ್ಪ, ಇನ್ನು ಇರುಕು ಮುಂತಾದ ನಗರಕೆರೆ ಗ್ರಾಮಸ್ಥರೆಲ್ಲ ಸೇರಿ ಈ ಅಡಿಗೆನ ಯಶಸ್ವಿಯಾಗಿ ಆ, ನಡೆಸ್ಕೊಡ್ತಿದ್ದಾರೆ. ಹಾಗೇನೆ ಈ ಕಾರ್ಯಕ್ರಮ ನೂರಾರು ವರ್ಷದಿಂದ ಈ ಪರನ ಮಾಡ್ತಾ ಇರೋದು ಉಂಟು. ಆದ್ರೆ ಈ ದೇವಸ್ಥಾನನ ಈಗ ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆ ಉನ್ನತೀಕರಣಗೊಳಿಸಿ, ಆ, ಅಭಿವೃದ್ಧಿಗೊಳಿಸಿ ಅಲ್ಲಿಂದ ಈಚೆಗೆ ಕಾರ್ಯಕ್ರಮ ಅಂತೂ ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೀತಾ ಐತೆ.
ಅವರೆಕಾಳು ಕೂಟ್ಗೆ ಮೇಯ್ನ್ ಬಂದು ಹುಚ್ಚೆಳ್ಳು. ಇದನ್ನು ನೋಡಿ ಯಾವ ಥರ ಒಂದು ದೊಡ್ಡ ಬೇಸನಲ್ಲಿ ತಗೊಂಡೋಗ್ತಾರೆ. ಹಾಗೇನೆ ಇದು ಬಂದು ಕಾಯಿ ಮಸಾಲೆ ಹಾಕ್ತಾ ಇರೋದು, ಮತ್ತೆ ಸೊಪ್ಪು ಮೂರು ಥರ ಸೊಪ್ಪನ್ನ ಯೂಸ್ ಮಾಡಿ ಅವರೆಕಾಳು ಕೂಟನ್ನ ಮಾಡ್ತಾ ಇರೋದು. ಹಾಗೇನೆ ಎಲ್ಲ ತರಕಾರಿಯನ್ನು ಕೂಡ ಹಾಕಿದ್ದಾರೆ. ಆ ಮುದ್ದೆ ನೋಡಿ ಯಾವ ಥರ ಒಂದು ರಾಶಿಯಲ್ಲಿ ಬಿದ್ದಿದೆ ಅಂತ. ಹಾಗೇನೆ ಒಂದು ಏನು ಪಾಯಸ ಮಾಡಿದ್ದಾರೆ, ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಇವೆಲ್ಲವನ್ನು ತುಂಬಾನೇ ಹಾಕಿದ್ದಾರೆ.
ಸರ್, ಈ ಸಮಾರಂಭ ಪ್ರಯುಕ್ತ ಅವರೆಕಾಳು ಮುದ್ದೆ ನೋಡಿ, ಅವರೆಕಾಳು ಏನ್ ಚೆನ್ನಾಗಿ ಬೆಂದಿದೆ ನೋಡಿ, ನೋಡಿ ಫಸ್ಟ್ ಕ್ಲಾಸ್ ಬೆಂದಿದೆ. ಹಾ ನೋಡಿ ಕೈಲಿ ಹೆಂಗಿದೆ. ಹಾ ಭಕ್ತಾದಿಗಳು ಬಂದು ಊಟ ಮಾಡ್ಲಿ. ಸೌದೆ ಅಡಿಗೆ ಮಾಡಿರೋದು ಇದು ಎಲ್ಲ ನಾಟಿ ಸ್ಟೈಲು, ಯಾವ್ದು ನಾಟಿ ಸ್ಟೈಲ್ ಅಡಿಗೆ ಮಾಡಿರೋದು ಇದು ಎಲ್ಲ ನಮ್ಮ ಹಳ್ಳಿಯ ನಮ್ಮ ಹಳ್ಳಿಯ ಸೊಗಡಲ್ಲಿ ಮಾಡಿರೋದು. ಬಟ್ಟೆಗಳ ಹಳ್ಳಿ ಬಟ್ಟೆಗಳಿಗೆ ಎಲ್ಲ ಶುಗರು, ಬಿ ಪಿ, ಈ ಶುಗರು ಎಲ್ಲ ಇರ್ತಕ್ಕಂಥವ್ರು ಇದನ್ನ ಊಟ ಮಾಡ್ಬೋದು ಇದನ್ನ. ಅದು ಪಟ್ಟಣದಲ್ಲಿ ಎಣ್ಣೆ ಪದಾರ್ಥ ತಿಂದು ಬಿ ಪಿ ಶುಗರ್ ಬರ್ತದೆ. ಇದು ಇದು ಊಟ ಮಾಡ್ಲಿ ನಮ್ ಜನ, ಯಾವ ಬಿ ಪಿನೂ ಇಲ್ಲ, ಶುಗರ್ ಇಲ್ಲ, ಎಲ್ಲ ಮಾಯ, ಎಲ್ಲಾ ಮಾಯವೋ ಮಾಯ.
ಈ ತರ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಾದ್ರೆ ಒಬ್ರು ಇಬ್ಬರಿಂದ ಆಗಲ್ಲ. ನೋಡಿ, ಊರು ಊರೇ ನಿಂತು ಯಾವ ತರ ಮಾಡ್ತಾ ಇರೋದು. ಇದು ಬಂದು ಅವರೆಕಾಳು ಕೂಟು ಎಲ್ಲವನ್ನು ಈಗ ಬೇಯಿಸ್ತಾ ಇದ್ದಾರೆ. ಸೊ ನೋಡಿ, ಈಗ ಯಾವುದೇ ಒಂದು ಅವರೆಕಾಳನ್ನ ಮಾಡಬೇಕು ಅಂತಂದ್ರೂ ಅಷ್ಟೇನೆ ಈ ತರ ಒಂದು ಅಲ್ಲಲ್ಲೇ ಅವರು ಯಾವ ತರ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲ ಅಂತಂದ್ರೆ ಅದು ಒಂದು ಗಟ್ಟಿಯಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಎಲ್ಲವನ್ನು ಕೂಡ ಇವರು ಸೌದೆ ಒಲೆಯಲ್ಲೇ ಮಾಡ್ತಾ ಇರೋದು. ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಹತ್ತು ಬೇಸನಲ್ಲಿ ಸೌದೆ ಒಲೆಯಲ್ಲೇ ಮಾಡ್ತಾ ಇರೋದು. ಸೊ ನೋಡಿ, ಯಾವಾಗ ಕಂಟಿನ್ಯೂಸ್ ಆಗಿ ಅವರು ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ.
ಓಕೆ. ಹಾ, ಬೆಣ್ಣೆ.
ಎಣ್ಣೆ ಹಾಕಿದೀವಿ,
ಹಾ, ಅರ್ಧ ಲೀಟರ್ ತುಪ್ಪ, ಒಂದೊಂದು ಎಕ್ಸ್ಟ್ರಾ ಹಾಕ್ತಾ ಇರೋದಾ? ಓಕೆ, ಒಂದೂವರೆ ಲೀಟರ್ ಹಂಗಾರೆ.
ಒಂದೂವರೆ ಒಂದೂವರೆ
ಇದೊಂದು ಬೆಣ್ಣೆ ಹಾಕ್ತಾ ಇರೋದಲ್ವ ಅಣ್ಣ? ನಾಟಿ ಬೆಣ್ಣೆ ತೋರಿಸಿ ಅದು ಒಂದ್ ಸ್ವಲ್ಪ.
ಹಾ ಹಾ, ನಾಟಿ ಬೆಣ್ಣೆ ಎರಡೆರಡು ಸೌಟ್ ಹಾಕ್ತಾ ಇರೋದು ಇದು ಒಂದೊಂದು ಬೇಸನ್ಗೆ.
ಅದು ಕೆ ಎಂ ಎಫ್, ಇದು ನಗರಕೆರೆ ಬೆಣ್ಣೆ.
ಓಕೆ. ಹಾ ಹಾ, ನಾಟಿ ಬೆಣ್ಣೆ. ಓಕೆ. ಹೌದೆಲ್ಲ ಇದಾಕೋದ್ರಿಂದ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹೌದು.
ನೋಡಿಲ್ಲ.
ಹಾ.
ನಾಟಿ ಬೆಣ್ಣೆ
ಹ್ಮ್
ಚೆನ್ನಾಗ್ ಬಿದ್ದಿದೆ.
ಚೆನ್ನಾ ಹಾ ಹಾ, ಎಲ್ಲ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ.
ನೋಡಿ, ನೋಡಿಲ್ಲಿ, ನೋಡಿ ನೋಡಿ, ಎಲ್ಲ ಬಂದಿದೆ, ಫುಲ್ ಫೈನ್ ಬಂದಿದೆ.
ಹಾ, ಚೆನ್ನಾಗಿ ಬೆಂದೈತೆ. ಓಕೆ, ಎಲ್ಲ ಕಂಪ್ಲೀಟ್ ಆಯ್ತು, ಫೈನಲ್ ಆಗೋಯ್ತು.
ಎಲ್ಲ ಫೈನಲ್ ಆಯ್ತು.
ಹಾ, ಇನ್ನೇನಿದ್ರು ಬಡ್ಸೋದು ಅಷ್ಟೇ.
ಯಾರು ಈ ತರ ಯಾರು ಈ ತರ ಒಂದು ಬೆಣ್ಣೆ ತುಪ್ಪ, ನಾಟಿ ಬೆಣ್ಣೆ ತುಪ್ಪ ಜಾಸ್ತಿ ಹಾಕಲ್ಲ, ನಾವೇ ಹಾಕೋದಿಲ್ಲ, ಯಾರು ಹಾಕಲ್ಲ.
ಹಾ, ಬೆಣ್ಣೆ ತುಪ್ಪ ಹಾಕಿ ಮಾಡಲ್ಲ. ಹೌದು. ಹ್ಮ್
ಯಾರು ಇಷ್ಟು ಖರ್ಚು ಮಾಡಿ ತುಪ್ಪ ಬೆಣ್ಣೆ
ಹಾ, ಎಲ್ಲ ಫೈನಲ್ ಆಗಿದೆ. ಈಗ ಏನಿದ್ರು ಈಗ ಭಕ್ತಾದಿಗಳು ಬಡಿಸುವಂತದ್ದು ಇದು.
ಫೈನಲ್ ಇದು.
ಓಕೆ.
ಬಸವ ಬರ್ತಾರೆ.
ಹಾ
ಇದು ಬಂದು ಪ್ರತಿಯೊಂದು ಬೇಸನ್ಗೂ ಎರಡೆರಡು ಲೀಟ್ರ್ ಗಟ್ಟಲೆ ತುಪ್ಪ ಹಾಕ್ತಿರೋದು. ಜೊತೆಗೆ ಏನೋ ಒಂದು ನಾಟಿ ಬೆಣ್ಣೆನೂ ಕೂಡ ಎರಡೆರಡು ಸೌಟ್ ಹಾಕಿದ್ದಾರೆ. ಹಾಗಿದ್ರೆ ಟೇಸ್ಟ್ ಯಾವ ಥರ ಇರ್ಬೋದು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಇದೆಲ್ಲ ಮುಗಿದು ಎಲ್ಲ ರೆಡಿಯಾಗಿದೆ. ಈಗ ಬಡ್ಸೋಕೆ ರೆಡಿಯಾಗಿರುವಂಥದ್ದು ಇದು.
ಹಾ
ಅವರೆಕಾಳು ನೋಡಿ ಯಾವ ಥರ ಬೆಂದಿದೆ ಅಂತ ನೋಡ್ತಾ ಇದ್ರೆ ಅಲ್ಲೇ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿದೆ.
ನೋಡಿ ಬೆಣ್ಣೆ ನೋಡಿ,
ಆ ಏನು ಒಂದು ನಾಟಿ ಬೆಣ್ಣೆ ತುಪ್ಪ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅನ್ನಿಸ್ತು.
ಹಾ, ನಾಟಿ ಬೆಣ್ಣೆ ಹಾಕಿರೋದು.
ಮನೆ ಫಂಕ್ಷನ್ಗಳಲ್ಲಿ ಬೆಣ್ಣೆ ತುಪ್ಪ ಹಾಕೋದು ಸಹಜ, ಆದ್ರೆ ದೇವ್ರ ಫಂಕ್ಷನ್ ಅಲ್ಲಿ ಬೆಣ್ಣೆ ತುಪ್ಪ ಹಾಕೋದು ಇದು ಹಾಕ್ತಾ ಇರೋದು.
ಹೌದು, ಈ ತರ. ಹಾ, ತುಂಬಾ ವಿಶೇಷವಾಗಿ ಆಗ್ತಾ ಇರೋದು ಇದು. ಹಾ,
ಮನೆಯಲ್ಲಿ ಹೆಂಗ್ ಬೇಕಾದ್ರೆ ಹಂಗ್ ಮಾಡ್ಕೋತಾರೆ.
ಹೌದು.
ಹಾಗೆಯೇ ಒಂದು ಏನು ದೇವಸ್ಥಾನದ ಒಂದು ಪರ್ಸೆಲ್ಲಿ ಮಾಡಿರೋದ್ರಿಂದ, ಒಂದು ಬಲ್ಕಾಗಿ ಮಾಡಿರೋದ್ರಿಂದ ಎಲ್ಲವೂ ಕೂಡ ತುಂಬ ಚೆನ್ನಾಗೇ ಇರುತ್ತೆ ಅನಿಸುತ್ತೆ. ಯಾವುದೇ ಒಂದು ಅವರು ದೇವಸ್ಥಾನದ ಪೂಜೆ ಆದ ನಂತರನೇ ಟೇಸ್ಟ್ ಮಾಡೋದು. ನೋಡಿ ತುಪ್ಪ ಯಾವ ಥರ ಒಂದು ಲೀಟ್ರ್ ಗಟ್ಟಲೆ ಹಾಕ್ತಾ ಇದ್ದಾರೆ ಮತ್ತೆ ಅಂತ.
ಕೀರ್ತಿ ಬಾಯ್ ಮಾಡೋರ್ಗೆ.
ಹಾ ಸರ್, ಟೇಸ್ಟ್ ಎಲ್ಲ ಹೆಂಗ್ ಬಂದಿದೆ ಸರ್?
ಸೂಪರ್ ಆಗಿದೆ ಸರ್.
ಹಾ ಹಾ ಓಕೆ.
ಅವರೆಕಾಳು ಮುದ್ದೆ ಕಾಂಬಿನೇಷನ್ ಚೆನ್ನಾಗಿದೆ. ಇಲ್ಲಿ ಕಾಳು ತುಂಬಾ ಚೆನ್ನಾಗಿ ಬೆಂದಿದೆ ನೋಡಿ, ಯಾವ ತರ ಬೆಂದಿದೆ, ತುಂಬಾ ಚೆನ್ನಾಗಿ ಬೆಂದಿದೆ.
ಹಾ ಹಾ ಹೌದು.
ಮು- ಮುದ್ದೆ ನೋಡಿ ಏನ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಮುದ್ದೆ ನೋಡಿ.
ಹಾ ಹಾ
ಈ ಮುದ್ದೆ ನೋಡಿ ಎಷ್ಟು ಚೆನ್ನಾಗಿದೆ.
ಹಾ ಹೌದು.
ಒಬ್ಬೊಬ್ರು ಅನ್ನನೇ ತಿನ್ನುದಿಲ್ಲ, ಎರಡು ಮುದ್ದೆ ತಿಂದು ತಕೊಂಡು ಆ ಮುದ್ದೆ ತಿಂತಾರೆ.
ಹಾ
ಯಾವ ಶುಗರು ಬಿ ಪಿ ಬರಲ್ಲ.
ಹೌದು.
ಪ್ರತಿಯೊಬ್ರು ಬಂದು ತಿಂತಾವ್ರೆ ನೋಡಿ, ಎಷ್ಟು ಜನ ಪರ್ಸೆಂಟ್ ಸೇರೋದೆ ಅಂತ ಅಂದ್ಬಿಟ್ಟು.
ಎರಡು ಮೂರು ಮುದ್ದೆ ತಿಂತಾರೆ, ತೊಂದ್ರೆ ಇಲ್ಲ.
ಆ, ಎರಡು ಮೂರು ಮುದ್ದೆ ತಿಂತಾ ಇದಾರೆ. ಇವತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಈ ಸಾಯಂಕಾಲ ತನಕ, ಸಾಯಂಕಾಲ ಏಳು ಗಂಟೆ ತನಕ ಆ ಬ- ಪ್ರಸಾದ ಸ್ವೀಕರಿಸ್ತಾರೆ ಅಂತ ಆ, ನಾ ಹೇಳ್ತಾ ಇದ್ದೀನಪ್ಪ.
ಓಕೆ ಓಕೆ. ಆಹಾ, ತುಂಬಾ ಚೆನ್ನಾಗಿದೆ ರಾಗಿ ಮುದ್ದೆ ರಾಗಿ ಮುದ್ದೆ ಅವರೆಕಾಳು ಕಾಂಬಿನೇಷನ್.
ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಬಾರಿ ತುಂಬಾ ಚೆನ್ನಾಗಿದೆ.
ಆಹಾ, ತುಪ್ಪ, ನಂದಿನಿ ತುಪ್ಪ ಹಾಕಿದ್ದಾರೆ.
ನಂದಿನಿ ತುಪ್ಪ ಹಾಕಿದ್ದಾರೆ, ಹುಚ್ಚ ಎಣ್ಣೆ ಬಿಟ್ಟಿದ್ದಾರೆ, ಹುಚ್ಚ ಪುಡಿ ಹಾಕಿದ್ದಾರೆ, ಬಿಳಿ ಎಳ್ಳು ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ, ಕೀರೆ ಸೊಪ್ಪು ಹಾಕಿದ್ದಾರೆ.
ಹಾ, ಮನೇಲಿ ಮಾಡಿದ್ರೆ ಈ ಟೇಸ್ಟ್ ಬರೋಲ್ಲ ಸರ್?
ಮನೇಲಿ ಈ ತರ ಬರಲ್ಲ ಸರ್, ಎಷ್ಟೇ ಮಾಡಿದ್ರು ಮನೇಲಿ ಈ ತರ ಟೇಸ್ಟ್ ಬರಲ್ಲ.
ಇಲ್ಲ, ಈ ತರ ಒಂದು ಬಲ್ಕ್ ಆಗಿ ದೊಡ್ಡದಾಗಿ ಮಾತ್ರ ಈ ಟೇಸ್ಟ್ ಬರೋದು.
ಹೌದು, ಎಲ್ಲ ಸೌದೆಲ್ಲ ಮಾಡಿರೋದು ಇದನ್ನ.
ಇದೆಲ್ಲ ಮಾಡಿದ್ರೆ ಹಿಂಗೆ ಬಂದಿರೋದು.
ಹಾ, ಹಿಂಗೆ ಬಂದಿರೋದು ಬಾರಿ ಚೆನ್ನಾಗಿದೆ ಸ್ವಾಮಿ.
ನೀವು ಮನೇಲಿ ಮಾಡೋಕೆ ಆಗೋದೇ ಇಲ್ಲ ಈ ತರ.
ಆಗಲ್ಲ, ಈ ತರ ಬರೋದೇ ಇಲ್ಲ ಮಾಡಿದ್ರು ನಾವು. ಹಾ.
ಕಾಳು ಈ ತರ ಬೆಂದು ಈಗ ಸೌದಲ್ಲಿ ಮಾಡಿರೋದ್ರಿಂದ.
ನೋಡಿ, ಒಂದ್ ಬದ್ನೆಕಾಯಿ ಇದೆ, ಎಲ್ಲ ಬೆಂದಾಗದೆ.
ಹಾ, ಎಲ್ಲ ಬೆಂದು.
ಆಲೂಗಡ್ಡೆ ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ.
ಹಾ,
ಬದ್ನೆಕಾಯಿ ಇದೆ ನೋಡಿ, ಸೊಪ್ಪು ಕೀರೆ ಸೊಪ್ಪು ಹಾಕಿದೆ, ಮೆಂತ್ಯ ಸೊಪ್ಪು ಹಾಕಿದೆ, ಎಲ್ಲಾ ತರ ಸೊಪ್ಪು ಹಾಕಿದೆ.
ಓಕೆ ಓಕೆ. ಸೊಪ್ಪು ಎಲ್ಲ ಓಕೆ, ಒಂದ್ ಎರಡು ಮೂರು ತರ ಸೊಪ್ಪು ಹಾಕಿದ್ದೀರಾ.
ಬಾರಿ ಚೆನ್ನಾಗಿ ಬಂದಿದೆ. ಹೌದು ನೋಡಿ, ನನ್ ಮುಂದೆ ಕೂತಿರ್ತಕ್ಕಂಥ ಭಟ್ರು ಇವರೇ ಮಾಡಿರೋದು ಈ ಅಡಿಗೆ ಎಲ್ಲಾನು.
ಇವರೇ ಮಾಡಿರೋದೆಲ್ಲ, ಇವರೇ ಎಲ್ಲ ಫುಲ್ ವಹಿಸ್ಕೊಂಡಿರೋದು.
ಎಲ್ಲ ಫುಲ್ ಎಲ್ಲ ವಹಿಸ್ಕೊಂಡು ಇವರೇ ಮಾಡಿರೋದು.
ಓಕೆ.
ಈ ಹುಡುಗ ತುಂಬಾ ಇಪ್ಪತ್ತ್ ಮೂರು ವರ್ಷ ಹುಡುಗ ಎಷ್ಟ್ ಚೆನ್ನಾಗ್ ಮಾಡಿದಾನೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ.
ಹಾ
ತುಂಬಾ ಕಲ್ತಿದ್ದಾನೆ, ಭಾರಿ ಟ್ಯಾಲೆಂಟ್ ಆಗಿದೆ ಇವನ ಹತ್ರ.
ಹಾ.
ಸುಮಾರು ಕಡೆ ಎಲ್ಲ ದೊಡ್ಡ ದೊಡ್ಡ ಫಂಕ್ಷನ್ ಎಲ್ಲ ಮಾಡ್ತಾ ಇದ್ದಾನೆ. ಮದುವೆಗಳಿಗೆ, ನೆರವಿಗಳಿಗೆ, ಮತ್ತೆ ದೇವ್ರ ಕಾರ್ಯಗಳಿಗೆ ಎಲ್ಲ ತುಂಬಾ ಮಾಡ್ತಾನೆ ನಮ್ಮ ಹುಡುಗ.
ಅಂದ್ರೆ ಈಗ ಈ ದೊಡ್ಡ ಮಟ್ಟದಲ್ಲಿ ಮಾಡಿದಾರಲ್ಲ ಸರ್, ಇವರಿಂದ ಎಷ್ಟು ಜನ ಕೆಲಸ ಮಾಡ್ತಾರೆ?
ಇವರಿಂದ ನಲವತ್ತು ಜನ ಕೆಲಸ ಮಾಡ್ತಾರೆ ಇವ್ರ ಹಿಂದೆ.
ಒಂದ್ ನಲ್ವತ್ತು ಓಕೆ, ಎಲ್ಲ ಮೇಂಟೈನ್ ಮಾಡ್ತಾರೆ.
ಹಾ, ನಲವತ್ತು ಜನ ಇಟ್ಕೊಂಡಿದ್ದಾರೆ, ಎಲ್ಲರೂ ಮೇಂಟೈನ್ ಮಾಡ್ತಾರೆ. ಫಂಕ್ಷನ್ ದೊಡ್ಡ ದೊಡ್ಡ ಫಂಕ್ಷನ್ ಇವರೇ ಮಾಡಿರೋದು.
ಈಗ ಅವರೆಕಾಳು ಮುದ್ದೆ ಇವರೇ ಮಾಡಿರೋದು ಅಂತ ಹೇಳ್ತಾ ಇದ್ದೀರಾ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ತುಂಬಾ ನೀವು ದೊಡ್ಡವ್ರು ಮಾಡ್ತಾ ಇದ್ರೆ.
ಹೌದು ಹೌದು ಹೌದು, ತುಂಬಾ ಚೆನ್ನಾಗಿದೆ. ದೊಡ್ಡವರು ಈ ತರ ಮಾಡಕ್ ಬರಲ್ಲ, ಎಷ್ಟ್ ಚೆನ್ನಾಗ್ ಮಾಡಿದ ಹುಡುಗ. ಹಾ.
ಸರ್, ಇದು ಈ ತರ ನೀವು ಒಂದು ಟೇಸ್ಟ್ ನ ಮೇಂಟೈನ್ ಮಾಡ್ತಾ ಇದೀರಲ್ಲ, ಇದು ಯಾವ ತರ ಯಾವ ತರ
ಸರ್, ನಾನು ಕಲ್ತಿದ್ದು ನಮ್ ತಾತನ ಹತ್ರ.
ಓಕೆ.
ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಟೇಸ್ಟ್ ನೋಡಿ.
ಅಂದ್ರೆ ಈಗ ನೀವು ತಾತನ ಹತ್ರ ಅಂತ ಹೇಳ್ತಾ ಇದ್ದೀರಾ, ಅವರು ಏನೋ ಒಂದು ಹಳೆ ಕಾಲದಲ್ಲಿ ಚೆನ್ನಾಗಿ ಮಾಡ್ತಿದ್ರು, ನಾಟಿ ನಾಟಿ ಸ್ಟೈಲಲ್ಲಿ.
ಹೌದು ಸರ್, ಹಳೆ ಕಾಲ ಹಳೆ ಕಾಲದಿಂದನೂ ನಾಟಿ ಸ್ಟೈಲ್ ಆಗಿ ಮಾಡ್ಕೊ ಬರ್ತಿದ್ರು ನಮ್ ತಾತ, ಸ್ವಂತ ತಾತ. ಅವರಿಂದಾನೇ ಕಲ್ತ್ಕೊಂಡು ಆ ಹುದ್ದೆಯನ್ನೇ ಮಾಡ್ಕೊಂಡು ಹೋಯ್ತಾ ಇದೀನಿ ಸರ್. ಜನ ಟೇಸ್ಟ್ ನೋಡಿ ಎಲ್ಲ ಅವರೇ ಇದ್ ಮಾಡ್ತಾ ಇದ್ರು.
ನೀವು ಎಷ್ಟು ಸಾವಿರ ಜನ ಬೇಕಾದ್ರೂ ಅಡುಗೆ ಮಾಡ್ತೀರಾ?
ಹೌದು ಸರ್, ಈಗ್ಲೇ ಇಪ್ಪತ್ತೈದು ಸಾವಿರ ಜನ ಅಡ್ಗೆ ಮಾಡಿದೀನಿ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು.
ಹೌದು. ಅಂದ್ರೆ ಟೇಸ್ಟ್ ಯಾವ್ದು ಕಮ್ಮಿ ಇಲ್ದಲೆ ಚೆನ್ನಾಗಿ ಮಾಡ್ಕೊಂಡು
ಎಲ್ಲ ಏನ್ ತೊಂದ್ರೆ ಇಲ್ದೇನೆ ಮಾಡ್ತೀವಿ ಸರ್. ಕೇಳಿ ಸರ್, ಊಟ ಮಾಡ್ತಾವ್ರೆ, ಅವರೇಕಾಳು ಮುದ್ದೆ ಹೆಂಗೈತೆ ಅಂತ.
ಹೇಳ್ತೀವಿ. ಅವರು ಕೂಡ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಬೆಣ್ಣೆ ಬೆಣ್ಣೆ ಇದ್ದಂಗದೆ.
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಕೆರೆ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಸಾರ್ವಜನಿಕರ ಇದರಿಂದ ಬಹು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೀತಿದೆ.
ಹಾಗೇನೆ ಈ ಒಂದು ದೇವಸ್ಥಾನದ ಪೂಜೆ ಜೊತೆಗೆ ವೀರಭದ್ರ ಕುಣಿತ ಮತ್ತೆ ಹಾಗೇನೆ ಗ್ರಾಮದ ದೇವತೆ ಕುಣಿತ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಇತ್ತು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಪಾರ್ಟ್ ಟೂ ಜೊತೆಗೆ ಬರ್ತೀನಿ. Once again thanks for watching. Take care, bye bye.